ಏನು ರೈತರು ನೀರು ಕೊನೆ ಭಾಗಕ್ಕೆ ತಲುಪ್ತಾ ಇಲ್ಲ ಅನ್ನುವಂಥ ಒಂದು ಒತ್ತಾಯವನ್ನು ಮಾಡ್ತಾಯಿದ್ರು ಸರ್ಕಾರದ ಮೇಲೆ. ಜೊತೆಗೆ ಜನಪ್ರತಿನಿಧಿಗಳು ಸಹ ನೀರು ಕೊನೆ ಭಾಗಕ್ಕೆ ತಲುಪ್ತಾ ಇಲ್ಲ ಅಂತ ಒಂದು ಒತ್ತಡದ ಮೇಲೆ ಇವತ್ತು ನಾನು ನಮ್ಮ ಎಲ್ಲ VC ಅಚ್ಚುಕಟ್ಟು ದಾರರ ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು AWS ಜೊತೆಯಲ್ಲಿ ನಮ್ಮ KRS ಡ್ಯಾಮ್ನಿಂದ ಸ್ಟಾರ್ಟಿಂಗ್ ಪಾಯಿಂಟಿಂದ ಇಲ್ಲಿವರೆಗೆ, ಇಲ್ಲಿ ಎಪ್ಕಾಡಿ ಬ್ರ್ಯಾಂಚ್ವರೆಗೆ ನಾವು ಪೂರ್ಣ ಪ್ರಮಾಣದಲ್ಲಿ ಇನ್ಸ್ಪೆಕ್ಟ್ ಮಾಡಿದ್ದೀವಿ. ಯಾರ್ಯಾರಿಗೆ ಎಷ್ಟೆಷ್ಟು ನೀರನ್ನು ಕೊಡಬೇಕಾಗಿತ್ತು ಅಷ್ಟು ನೀರನ್ನು ಸಹ ನಾವು ಕೊಡಲಿಕ್ಕೆ ಏನೆಲ್ಲ ಪ್ಲ್ಯಾನ್ಗಳು ಮಾಡ್ಬೋದು ಎಲ್ಲವನ್ನು ಮಾಡಿದ್ದೇವೆ. ಇವತ್ತು VCಯಿಂದ ಸುಮಾರು 3,000 ಅದು ನಮಗೇನು ಅಗತ್ಯ ಇದೆಯೋ ಅಗತ್ಯಕ್ಕಿಂತ ಹೆಚ್ಚಿನ ನೀರನ್ನು ತೆಗೆದುಕೊಳ್ಳಲಿಕ್ಕೆ ಏನೆಲ್ಲ ಕ್ರಮ ವಹಿಸಬೇಕು ಅಷ್ಟೆಲ್ಲ ಕ್ರಮ ವಹಿಸ್ತಾ ಇದ್ದೇವೆ. OMBC ಇರ್ಬೋದು, ಕಾವೇರಿ ಬ್ರಾಂಚ್ ಇರ್ಬೋದು, ಲಿಂಕ್ ಕೆನಲ್ ಇರ್ಬೋದು, ಎಲ್ಲ ಕೆನಲ್ಗಳಿಗೆ ನಾವು ಏನು ನೀರು ತೆಗೆದುಕೊತಿದ್ವೋ ಆ ನೀರು ತೆಗೆದುಕೊಂಡು ಕೊನೆಯ ಭಾಗಕ್ಕೆ ತಲುಪಿಸ್ತಕ್ಕಂಥ ಪ್ರಾಮಾಣಿಕವಾದ ಕೆಲಸವನ್ನು ನಮ್ಮ ಎಲ್ಲ ಇಂಜಿನಿಯರ್ಗಳು ಸೇರಿ ಕೆಲಸ ಮಾಡ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೇನೆ. OMBC, Kaveri branch, link canal, scours ಇಂದೇನು ನಾವು ತಲುಪಿಸ್ಬೇಕಾಗಿತ್ತು ನೀರನ್ನ ಎಲ್ಲವನ್ನು ಕೊಡಲಿಕ್ಕೆ ನಾವು ಸಿದ್ಧ ಮಾಡಿದ್ದೀವಿ. ಈಗಾಗಲೇ ನೀರನ್ನು ಜುಲೈ 10ರಿಂದನೇ ನೀರು ಕೊಡ್ತಾಯಿದ್ದೀವಿ.
ಸರ್, ಈಗ ಡ್ಯಾಮ್ ತುಂಬಿದೆ, ಕೆರೆಗಳೆಲ್ಲ ತುಂಬಿಸಿಲ್ಲ.
ಜುಲೈ ಇಲ್ಲ ನಾವು ಜುಲೈ 10ರಿಂದನೇ ನಾವು ನೀರು ಕೊಡ್ತಾ ಇದ್ದೀವಿ. ಜುಲೈ 10ರಿಂದ 30ವರೆಗೆ, ಜುಲೈ 30ವರೆಗೆ ನಾವು ಕೆರೆಗಳು ತುಂಬಿಸೋಕ್ಕೆ ಅಂತ ಕೊಟ್ಟಿದ್ದೀವಿ ನೀರು. ಇವತ್ತು ಎಲ್ಲ ಕೆಲಸವನ್ನು ನಿಲ್ಲಿಸಿ ಏನು ನೀರು ಕೊಡ್ತಾ ಇದ್ದೀವೋ ಅದನ್ನು ನೀರನ್ನ ಫುಲ್ಫಿಲ್ ನಾವೇನು ಡ್ರಾ ಮಾಡ್ಬೋದಾಗಿತ್ತು ಆ ಡ್ರಾ ಮಾಡ್ತಕ್ಕಂಥಕ್ಕಿಂತನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಎಲ್ಲವನ್ನು ಗಮನದಲ್ಲಿ ಇಟ್ಕೊಂಡು ನಾವು ನೀರನ್ನು ತಲುಪಿಸಲಿಕ್ಕೆ ಕ್ರಮ ವಹಿಸಿದ್ದೇವೆ. ಪ್ರತಿಯೊಂದನ್ನು ಸಹ ನಾವು ಏನು ಕ್ರಮ ನೀರು ಕೊಡಬೇಕು ಆ ನೀರು ಕೊಡಲಿಕ್ಕೆ ನಾನು ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ, ನಾವು ನಮ್ಮ ಎಲ್ಲ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸು, ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಜೊತೆ ಚರ್ಚೆ ಮಾಡಿ ಆ ತಲುಪಿಸ್ಲಿಕ್ಕೆ ಎಲ್ಲ ಥರದ ವ್ಯವಸ್ಥೆ ಮಾಡಿದ್ದೀವಿ. ರೈತ ಬಾಂಧವರು ಸಮಾಧಾನವಾಗಿ ಇರಬೇಕು ಅಂತ ನನ್ನ ಕಳಕಳಿಯ ಮನವಿ ಮಾಡ್ತೇನೆ. ಅವ್ರಿಗೆ ಅವ್ರ ನಾಲೆಯಲ್ಲಿ, ಡಿಸ್ಟ್ರಿಬ್ಯೂಟರ್ಗಳಲ್ಲಿ, ಪಿಕಪ್ಗಳಲ್ಲಿ ನೀರು ಕೊಡಬೇಕಾಗಿತ್ತು, ಏನು ಗೇಜ್ಗಳಿದೆಯೋ ಅವೆಲ್ಲವನ್ನು ಕೊಡಲಿಕ್ಕೆ ಸರ್ಕಾರ ಸಿದ್ಧ ಇದೆ. ನಾವು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅವೆಲ್ಲವನ್ನು ಕೆಲಸವನ್ನು ಮಾಡ್ತಾ ಇದ್ದೇವೆ. ಯಾರೂ ಸಹ ರೈತರು ಎದುಗೋದು ಬೇಡ, ನಿಮಗೆ ನೀರು ತಲುಪಿಸ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೇವೆ. ನಾಟಿ ಮಾಡಿ ಕಬ್ಬಿಗೆ ನೀರಾಯಿಸಿ ಎಲ್ಲ ಬೆಳೆನೂ ಬೆಳೀರಿ, ಯಾವುದೇ ಥರದ ತೊಂದರೆ ಇಲ್ದಂಗೆ ಜವಾಬ್ದಾರಿಯಿಂದ ಕೆಲಸ ನಿರ್ವಹಿಸ್ತೇವೆ ಅನ್ನೋ ಮಾತನ್ನು ತಮ್ಮ ಮೂಲಕ ಸ್ಪಷ್ಟಪಡಿಸ್ತೇನೆ.
ನಾಲಾ ಆಧುನೀಕರಣ ಆಗಿದ್ರು ಕೂಡ ಕಡೆ ಭಾಗ ನೀರು ತಲುಪೋದಕ್ಕೆ ಯಾಕೆ ಕಷ್ಟ ಆಯಿತು?
ಮಳೆ ಬಿದ್ದಿಲ್ಲ ಕೆಳಭಾಗದಲ್ಲಿ. ನಮಗೆ ಏನು ನಾವು ಎಕ್ಸ್ಪೆಕ್ಟೇಷನ್ಸ್ ರೈನ್ ಇತ್ತು ಡೌನ್ ಸ್ಟ್ರೀಮಲ್ಲಿ, ಅಂದರೆ KRSನಿಂದ ಮೇಲಕ್ಕೆ ಮತ್ತು KRSನಿಂದ ಸಾಗರದಿಂದ ಕೆಳಗಡೆ ನೀರು ಮಳೆ ಬೀಳಬೇಕಾಯಿತು. ಆ ಮಳೆ ನಮಗೆ ಎಕ್ಸ್ಪೆಕ್ಟೇಷನ್ ಅಷ್ಟು ಮಳೆ ಬೀಳದೇ ಇರೋದ್ರಿಂದ ನಾವು ಈ ಸಮಸ್ಯೆಯನ್ನು ಎದುರಿಸಿದ್ವಿ. ಸೆಪ್ಟೆಂಬರ್ ಸೆಕೆಂಡ್ ವೀಕಿಂದ ಮಳೆ ಆಗ್ತದೆ ಅನ್ನುವಂಥ ಮುನ್ಸೂಚನೆ ಇದೆ. ಸೆಪ್ಟೆಂಬರ್ ಸೆಕೆಂಡ್ ವೀಕಿಂದ ಮಳೆ ಬಿದ್ದರೆ ಇದ್ಯಾವುದೂ ಸಮಸ್ಯೆಗೆ ಅದೇ ತನ್ನಿಂದ ತಾನೇ ಉತ್ತರ ಕಂಡುಕೊಳ್ತದೆ. ಆಗ ಅದು ಇಷ್ಟು ನಾವು ಕೊಡಬೇಕಾದಂಥ ನೀರು ಕೊಡಬೇಕಾದಂಥ ಅಗತ್ಯ ಇರುವುದಿಲ್ಲ. ಏನೀಗ 10 ಡೇಸಲ್ಲಿ ನಾಟಿ ಮಾಡ್ತಾಯಿದ್ರು ಎಲ್ಲ ರೈತರು ಒಟ್ಟಿಗೆ ನಾಟಿ ಮಾಡ್ತಾ ಇರೋದ್ರಿಂದ ಆ ಒಂದು ಪ್ರೆಷರ್ ಇದೆ. ಅದನ್ನು ನಿಭಾಯಿಸ್ತಕ್ಕಂಥ ಕೆಲಸನ ನಾವು ನಮ್ಮ ಇಂಜಿನಿಯರ್ಗಳೆಲ್ಲ ಸೇರಿ ಮಾಡ್ತೀವಿ ಅನ್ನೋ ಮಾತನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ.